ಹಾಯ್, ಹಲೋ, ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆನೆ ಸೊಪ್ಪು ಸಾರು ಮುದ್ದೆ ಮಾಡಿದ್ದೆ. ಪಾಪುಗೆ ಮುದ್ದೆ ಮಾಡೋದ್ರಿಂದ ಬೆಳಗ್ಗೆ ಆಗಲಿ, ಮಧ್ಯಾಹ್ನ ಆಗಲಿ, ನೈಟ್ ಆಗಲಿ ಮಾಡ್ತಾನೆ ಇರ್ತೀನಿ ಮುದ್ದೆನ. ಕಂಪಲ್ಸರಿ 2 ಟೈಮ್ ಆದರೂ ಇರಲೇಬೇಕು. ಹಾಗೆ ಎಳ್ಳಿಕಾಯ್ದು ಉಪ್ಪಿನಕಾಯಿ ಬೇಕಿತ್ತು. ಸೊ ತೇಜು ತೊಗೊಂಬಂದಿದ್ದ. ಸೊ ತುಂಬ ಚೆನ್ನಾಗಿರುತ್ತೆ ಎಳ್ಳಿಕಾಯಿ, ನಿಂಬೆಹಣ್ಣು, ಮಾವಿನಕಾಯ್ದು ಎಲ್ಲ ಚೆನ್ನಾಗಿರುತ್ತೆ. ಆಲ್ರೆಡಿ ಮನೇಲಿ ಮಾವಿನಕಾಯ್ದು ಉಪ್ಪಿನಕಾಯಿ ಇತ್ತು. ಸೊ ಅದ್ರ ಜೊತೆ ಎಳ್ಳಿಕಾಯ್ದು ಕೂಡ ತರಿಸ್ದೆ. ಇದು ಏನೋ 50 ರುಪೀಸ್ ಅಂತೆ. ತುಂಬ ಚೆನ್ನಾಗಿತ್ತು. ಇಲ್ಲೇ ನಮ್ಮ ಗೊತ್ತಿರೋ ಹತ್ರ ಶಾಪಲ್ಲೇ ಅವರು ಮನೆಯಲ್ಲೇ ಮಾಡಿಬಿಟ್ಟು ಈ ಥರ ಡಬ್ಬಿಗೆ ಹಾಕಿ ಮಾರ್ತಾರೆ. ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಹೈಜಿನಿಕ್ಕಾಗಿ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡ್ತಾರೆ. ಸೊ ಬೆಳಗ್ಗೆನೇ ಮುದ್ದೆ ಊಟ ಆಯಿತು. ಈಗ ಪಾಪನೂ ಊಟ ಮಾಡಿದ್ಲು. ಊಟ ಆದ ತಕ್ಷಣವೇ ಆಟ ಆಡ್ತಾಯಿದ್ಲು. ಹಾಗೆ ಸ್ವಲ್ಪ ಸಂಡಿಗೆ ಹಾಕ್ಕೊಟ್ಟಿದ್ದೆ, ತಿಂದ್ಕೊಂಡು ಆಟ ಆಡಲಿ ಅಂತ. ಎಷ್ಟು ಮಾತಾಡ್ತಾಳೆ ಗೊತ್ತಾ, ಎಲ್ಲ ಅರ್ಥ ಆಗ್ತದೆ, ಚೆನ್ನಾಗೆ ಅರ್ಥ ಮಾಡ್ಕೊತಾಳೆ ಏನಾರು ಹೇಳಿದರೆ. ಸೊ ಹಿಂಗೆ ಹಾಗೆ ಸ್ವಲ್ಪ ಗ್ಯಾಪ್ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋದು. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಕೆಲಸ ಆಗಿರಲಿಲ್ಲ. ಸೊ ಹಾಗಾಗಿ ಈಗ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ.
ಪಪ್ಪ ಪಪ್ಪ ಹಾಯ್ ಮಾಡು ಪಪ್ಪ. ಹಾಯ್ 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 ಪಪ್ಪ. ನಮಸ್ಕಾರ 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 ಮಾಡು. ಹಾಂ, ನೀಟಾಗಿ ಮಾಡಬೇಕು. ಈಗ ಸ್ವಲ್ಪ ಮುದ್ದೆ ತಿಂದ್ಲು. ಮುದ್ದೆ ತಿಂದು ಸ್ವಲ್ಪ ಟಾನಿಕ್ ಆಗ್ತಾ, ಯಾಕೋ ಸ್ವಲ್ಪ ಮೈ ಬಿಸಿ ಇತ್ತು. ಈಗ ಸಂಡಿಗೆ ತಿಂತಾವಳೆ. ಪಪ್ಪ hi hi, love you love you love you love you. ಹಾಂ, <laughs> ಸೂಪರ್ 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 super. Hi ಮಮ್ಮ ಮಮ್ಮ.
ಸಾಕು, ತಿನ್ಬೇಡ ಬಿಡಪ್ಪ ಮಗನೇ, ಕೆಮ್ಮಾಗುತ್ತೆ ಬಿಡು. ಚಾಕು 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 ಚಾಕು. ಓನಮ್ಮ ಓನಮ್ಮ ಓನಮ್ಮ, ಬಾ ಬಾ ಮಮ್ಮ, ಬಾ ಬಾ, ಎದ ಎದ ಮಮ್ಮ ಮಮ್ಮ ಮಮ್ಮ. ಪಪ್ಪ ಬಾ, ನೀನು ಆಡ್ಬಾರ್ದು, ಬಾ ಕುತ್ಕೋ, ಹೋಗಲ್ಲಿ ಕುತ್ಕೋ ನಿಮ್ಮ. ಅಯ್ಯೋ, ಹಾಯ್ ಮಾಡು ಪಪ್ಪ.
ಹಾಗೆ ಸ್ವಲ್ಪ ಹೊರಗಡೆ ಬಂದ್ವಿ. ತೇಜಿದು ATM ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಚೆಕ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ. ಇಲ್ಲಿ ಪಾಪ ನೋಡಿ ಹೇಗೆ ನಂಬರ್ಸ್ನ ಒತ್ತುತ್ತಾ ಅವಳೆ ಅಂತ.
ಓಕೆ ಗೈಸ್, ಹೊರ್ಗಡೆಯಿಂದ ಮನೆಗೆ ಈಗ ಬಂದ್ವಿ. ಸ್ವಲ್ಪ ಮಟನ್ ತಗೊಂಡು, ಹಣ್ಣುಗಳು ತಗೊಂಡು ಬಂದ್ವಿ. ತೇಜು ಮಟನ್ ತಿನ್ನಂಗಾಗೈತೆ, ಮಟನ್ ಸಾರು ಮಾಡಿಕೊಡು ಅಂದರು. ಸರಿ ಅಂದ್ಕೊಂಡು ಬೆಳಗ್ಗೆ ಸೊಪ್ಪು ಸಾರು ಇತ್ತು, ಆದ್ರೂ ಈಗ ಮಟನ್ ಸಾರು ಮಾಡ್ತಾಯಿದ್ದೀನಿ. ನಾನು ಮಟನ್ ಸಾರು ಹೇಗೆ ಮಾಡೋದು ಅಂತ ನಾನು ಹಳೆ ಲಾಗಲ್ಲೆಲ್ಲ ತೋರಿಸಿದ್ದೀನಿ. ಇನ್ನೂ ಯಾರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ ನೋಡ್ಕೊಳ್ಳಿ. ಸೊ ಆಲ್ಮೋಸ್ಟ್ ಸಾಂಬಾರು ಕೂಡ ರೆಡಿ ಆಯಿತು. ಒಂದೇ ಒಂದು ಮಿಸ್ಟೇಕ್ ಆಯಿತು, ಸ್ವಲ್ಪ ಉಪ್ಪು ಜಾಸ್ತಿ ಆಗ್ಬಿಡ್ತು. ಬೇಯಿಸೋದಕ್ಕೂ ಹಾಕ್ಬಿಟ್ಟಿದ್ದೆ, ಮತ್ತು ಖಾರ ಹಾಕಿದ ತಕ್ಷಣವೂ ಸ್ವಲ್ಪ ಜಾಸ್ತಿ ಉಪ್ಪು ಹಾಕ್ಬಿಟ್ಟಿದ್ದೆ. ಸೊ ನಾನು ಅವಾಗ ಏನು ಮಾಡ್ತೀನಿ ಅಂತಂದರೆ, ಒಂದು ಆಲೂಗೆಡ್ಡೆನ ಕಟ್ ಮಾಡಿ ನೀಟಾಗಿ ತೊಳೆದ್ಬಿಟ್ಟು ಹಾಕ್ತೀನಿ. ಸೊ ಒಂದು ಆಲೂಗೆಡ್ಡೆನ ಕಟ್ ಮಾಡಿ ಹಾಕೋದ್ರಿಂದ ಉಪ್ಪೆಲ್ಲ ಹೀರ್ಕೊಳ್ಳುತ್ತೆ. ಆವಾಗ ನಾರ್ಮಲ್ ಸ್ಟೇಜಿಗೆ ಬರುತ್ತೆ, ಉಪ್ಪು ಕಮ್ಮಿಯಾಗಿ. ಆವಾಗ ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ಮಟನ್ ಸಾರು, ಚಿಕನ್ ಸಾರಿಗೆಲ್ಲ ಆಲೂಗೆಡ್ಡೆನೂ ಹಾಕ್ತಾರೆ. ಸೊ ನೀವು ಹೇಗಾದರೂ ಮಾಡ್ಕೋಬೋದು. ಬಟ್ ಉಪ್ಪು ಹಾಕೋದ್ರಿಂದ, ಉಪ್ಪು ಜಾಸ್ತಿ ಆಗಿದ್ದರೆ ಆಲೂಗೆಡ್ಡೆ ಹಾಕೋದ್ರಿಂದ ಸ್ವಲ್ಪ ಕಮ್ಮಿ ಆಗುತ್ತೆ. ಸ್ವಲ್ಪ ಏನು ಫುಲ್ಲು ಕಮ್ಮಿನೇ ಆಗುತ್ತೆ. ಮತ್ತೆ ನಾವು ಉಪ್ಪು ಹಾಕ್ಕೊಳ್ಳೋ ಥರನೇ ಸಾಂಬಾರಾಗುತ್ತೆ. ಅಷ್ಟು ನೀಟಾಗಿ ಉಪ್ಪು ಹೀರ್ಕೊಂಡಿರುತ್ತೆ. ಈ ಕಡೆ ನಾನು ಲಿವರ್ ಫ್ರೈ ಮಾಡೋಣ ಅಂತೇಳ್ಬಿಟ್ಟು ಒಂದು ಫ್ಯಾನ್ ಇಟ್ಕೊಂಡಿದ್ದೀನಿ. ಫ್ಯಾನ್ ಅಂದರೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ, ಅರಶಿನ ಪುಡಿ ಹಾಕಿದ್ದೀನಿ. ಸೊ ಲಿವರ್ ಫ್ರೈ ಮಾಡೋದಂತೂ ಈಸಿನೇ, ಸಿಂಪಲ್ಲಾಗಿ ಮಾಡ್ಕೋಬೋದು. ಹಾಗೆ ನಾನು ಮಸಾಲೆ ರುಬ್ಬಿಟ್ಟುಕೊಂಡಿದ್ನಲ್ಲ, ಮಸಾಲೆ ಮಟನ್ ಸಾರಿಗೆ ಮಸಾಲೆ ಹಾಕಿದ್ನಲ್ವ, ಅದರಲ್ಲೇ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಹಾಗೆ ನಾನು ಈ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಅಷ್ಟೇ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಲಿವರ್ ಫ್ರೈ ಈ ಥರ ಸಿಂಪಲಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ರಸಮ್ಮು ಮತ್ತು ಮಜ್ಜಿಗೆ ಹುಳಿ ಮತ್ತು ಪಪ್ಪು ಸಾರಿಗೆಲ್ಲ ಇದು ಲಿವರ್ ಫ್ರೈ ತುಂಬ ಚೆನ್ನಾಗಿರುತ್ತೆ, ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಒಂದು ಸ್ಪೂನ್ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಅಚ್ಕಾರದ ಪುಡಿ. ಹಾಗೆ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಮೆಣಸಿನ ಪುಡಿ ನೀವು ಯೂಸ್ ಮಾಡೋ, ಯಾರಾದರೂ ಯೂಸ್ ಮಾಡಬೇಕು ಅಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಕಲ್ಲರ್ ಮಾತ್ರ ಸಖತ್ತಾಗಿರುತ್ತೆ. ನಾವು ಮನೆಯಲ್ಲೇ ಮಾಡಿಸೋದ್ರಿಂದ ನಾವು ಅದನ್ನೆಲ್ಲ ಯೂಸ್ ಮಾಡೋದಿಲ್ಲ. ಸೊ ಈ ಥರ ಒಂದು ಪೇಸ್ಟ್ ಕೂಡ ರೆಡಿ ಆಯಿತು. ನಾನು ಮುಂಚೆನೇ ಇದಕ್ಕೆ ಏನದು ಲಿವರ್ನ ನೀಟಾಗಿ ತೊಳೆದ್ಬಿಟ್ಟು ಬೇಯಿಸಿಟ್ಕೊಂಡಿದ್ದೆ ಉಪ್ಪು ಹಾಕ್ಬಿಟ್ಟು. ಈಗ ನಾನು ಮಸಾಲೆನ ಏನದು ಸಾಂಬಾರಿಗೆ ಮಸಾಲೆ ರುಬ್ಬಿಟ್ಟಿದ್ನಲ್ಲ, ಅದರಲ್ಲಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಇದನ್ನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಅದೂ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಈ ಕಡೆ ನಾನು ಲಿವರ್ನ ಬೇಯಿಸಿಟ್ಕೊಂಡಿದ್ದೆ ಉಪ್ಪು ಹಾಕ್ಬಿಟ್ಟು. ಸೊ ಇದು ಕೂಡ ರೆಡಿ ಇದೆ. ಈಗ ಇದನ್ನು ಹಾಕ್ಬಿಡೋಣ. ಒಂದು ಕೈಗೆ ಮೊಬೈಲ್ ಇಟ್ಕೊಂಡು ಒಂದು ಕೈಯಲ್ಲಿ ಅಡುಗೆ ಮಾಡಿಕೊಂಡು ಸ್ವಲ್ಪ ಕಷ್ಟನೇ. ನಂದು ಏನು ಟ್ರೈಪೋಡ್ ಇದೆ, ಅದು ಯಾಕೋ ಸ್ವಲ್ಪ ಲೂಸ್ ಆಗಿಬಿಟ್ಟೈತೆ, ಅದು ಯಾಕೋ ಸ್ಟಿಕ್ ಆಗ್ತಾಯಿಲ್ಲ ಮೊಬೈಲ್ಗೆ. ಸೊ ಸರಿ ಅಂದ್ಕೊಂಡು ಕೈಯಲ್ಲೇ ಮಾಡ್ತಾಯಿದ್ದೀನಿ ವೀಡಿಯೋನ. ಸೊ ಈಗ ನಾನು ಲಿವರ್ನ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು 5ರಿಂದ 6 ನಿಮಿಷ ನೀಟಾಗಿ ಏನು ಕುಕ್ ಆಗೋದಕ್ಕೆ ಬಿಡೋಣ. ಆಲ್ರೆಡಿ ಇದರಲ್ಲಿ ಲಿವರು ಬೆಂದಿರೋ ಕಾರಣ ಸೊ ಸ್ವಲ್ಪ ಉಪ್ಪು, ಖಾರ, ಮಸಾಲೆ ಏನಿದೆಯೋ ಅದು ಹಿಡಿಬೇಕಷ್ಟೇ, ತೀರ ಜಾಸ್ತಿ ಏನು ಬೇಯಿಸೋ ಅಂಥ ಅವಶ್ಯಕತೆ ಇಲ್ಲ. ಈಗ ನೋಡಿ, ಒಂದು 75% ಕೂಡ ಆಗಿದೆ. ಚೆನ್ನಾಗಿರುತ್ತೆ. ಇದಕ್ಕೆ ಲಾಸ್ಟಲ್ಲಿ ಪೆಪ್ಪರ್ ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಲಿವರ್ ಪೆಪ್ಪರ್ ಫ್ರೈ ಕೂಡ ಒಂದು 10 ನಿಮಿಷದಲ್ಲಿ ಮಾಡಿಟ್ಕೊಂಬಿಡ್ಬೋದು. ಲಿವರ್ನ ನೀಟಾಗಿ ತೊಳೆದು ಬೇಯಿಸಿಟ್ಕೊಂಡ್ರೆ ಒಂದು 5 ನಿಮಿಷದಲ್ಲೆಲ್ಲ ಇದನ್ನು ಮಾಡಿಬಿಡ್ಬೋದು. ನಾನಿಲ್ಲಿ ತೇಜು ಪೆಪ್ಪರ್ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಖಾರ ಖಾರವಾಗಿ. ಮತ್ತು ರಸಮ್ಗಂತೂ ಹೇಳಿ ಮಾಡಿಸ್ದಂಗಿರುತ್ತೆ. ನನಗೆ ರಸಮ್ಮು, ಲಿವರ್ ಫ್ರೈ ಅದೆಲ್ಲ ತುಂಬ ಚೆನ್ನಾಗಿ ಇಷ್ಟ ಆಗ್ತತೆ. ನೋಡಿ, ಈ ಥರ ಯಾರು ತಿನ್ನಲ್ಲ ಅಂತಾರಲ್ವ, ಅವ್ರು ಕೂಡ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾರೆ ಈ ಥರ ಮಾಡಿಕೊಟ್ರೆ. ಸೊ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಇದು. ಈ ಹಾರ್ಟ್ ಪೇಷಂಟ್ ಇರ್ತಾರಲ್ವ, ಅವರಿಗೆಲ್ಲ ಇದು ಲಿವರು ತುಂಬಾ ಒಳ್ಳೆಯದು. ಸೊ ಅವರು ಕೂಡ ವಾರದಲ್ಲಿ 2 ಟೈಮ್ ಮಾಡ್ಕೊಂಡು ತಿನ್ಬೋದು. ಸೊ ಈ ಕಡೆ ಮುದ್ದೆ ಕೂಡ ಆಯಿತು, ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಆಯಿತು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ತಟ್ಟೆಯಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಐತೆ ಅಂತ. ಸೊ ನೋಡ್ತಿದ್ರೇ ಹಾಗೆ ಬೇಗ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು ವಿಡಿಯೋ ಮಾಡುವಾಗ. ಸೊ ಹಿಂಗೆ ಮಧ್ಯಾಹ್ನದ ಅಡುಗೆ ಹೀಗಿತ್ತು.
ಸಾರು ಉಪ್ಪಾಗೈತೆ, ಚೆನ್ನಾಗೈತಾ? ಹಾಂ, ಚೆನ್ನಾಯ್ತಾ? ಹೆಂಗಾಯ್ತು ಗೊತ್ತಾ? ಫುಲ್ ಉಪ್ಪಾಗ್ಬಿಟ್ಟಿತ್ತು. ಅದಕ್ಕೆ ಒಂದು ಆಲೂಗಡ್ಡೆ ಕಟ್ ಮಾಡಾಕಿದ್ದೆ. ಸರಿ ಆಗತ್ತಲ್ಲ? ದೊಡ್ಡೋಳಾದ್ಮೇಲೆ.
ಸಾಕ್ತೀಯಾ? ಚೆನ್ನಾಗಿ ಓದ್ತೀಯಾ? ಕೆಲಸ ತಗಂತೀಯಾ? ಪಪ್ಪ, ಮುದ್ದೆ ಎಲ್ಲ ಖಾಲಿ ಮಾಡ್ಬೇಕು ನೋಡು. ತಿಂತೀಯಾ? ಹ್ಞೂ, ತಿನ್ನಪ್ಪ. ಜಾನಿ ಜಾನಿ ನನ್ನ ಮಗಳು. Claps claps. ಜಾನಿ, ಪಪ್ಪನ ಮುಷ್ಣಿ ಹೆಂಗಿರೋದು? ಪಪ್ಪ, ನನ್ನ ಸಾಕ್ತೀಯಾ? ದೊಡ್ಡವಳಾದ್ಮೇಲೆ ಸಾಕ್ತೀಯಾ? ಹೇಳು, ನನ್ ಸಾಕ್ತೀಯಾ? ತಾತನ್ ಸಾಕ್ತೀಯಾ? ನನ್ನ ನನ್ನ ಅಪ್ಪಾಜಿನ ಸಾಕ್ತೀಯಾ? ಹ್ಞೂ ಜಾನಿ, ಸಾಕಾಯ್ತು. ನಿಮ್ಮ ಅಪ್ಪನ ಜನ್ಮ ಸಾರ್ಥ ಆಯ್ತು. ಕರಿ ಎಲ್ಲೋಳ.
ಪೆನ್ನಜ್ಜನ್ ಸಾಕ್ತೀನಿ ನೀನು ದೊಡ್ಡಳದಾಗ? ಅಲ್ಲಮ್ಮ, ಪೆನ್ನಜ್ಜನ್ ಸಾಕ್ತೀಯ ದೊಡ್ಡಳದಾಗ?
ಹಾಯ್.
ಇಲ್ಲ. ಏಯ್, ಪೆನ್ನಜ್ಜನ್ ಸಾಕ್ತೀಯ ದೊಡ್ಡಳದಾಗ ನೀನು? ಹ್ಞೂ, ಸಾಕ್ತೀಯಾ? ತಾತನ ತಾತನ ಸಾಕ್ತೀಯ? ಪೆನ್ನಜ್ಜನ ಸಾಕಾ?
ತಾತ, ತಾತ, ಎಲ್ಲ ಎಲ್ಲ ತಾತ ಊರಿಗೆ ಹೋಯ್ತಾ?
ಬರ್ಬೇಕಾಯ್ತು ಯಾಕೆ ನೆನೆಸ್ಕೊಂಡು?
ಅಯ್ಯೋ, ಊರಿಗೆ ಹೋಗೈ ತಾತ. ಇಷ್ಟೊತ್ತಿಗೆ ಮೊಮ್ಮಗಳು ನೆನೆಸ್ಕೊಂಡ್ ಬರ್ಬೇಕಿತ್ತು.
ಅವಾಗ ಬಂದ ಬಂದಿಲ್ಲ.
ಮೊನ್ನೆ ಹೋಯ್ತು, ಮತ್ತೆ ಬಂದಿಲ್ಲ.
ಹಾಯ್ ಪಪ್ಪ.
ಒಬ್ಳೇ ಆಡ್ತಾಳೆ, ನಾನು ಬದುಕು ಮಾಡ್ತೀನಿ ಅಂತ ಹೇಳ್ಬೇಕು.
ಮುದ್ದೆ ತಿಂದು ಫುಲ್ ಸುಸ್ತು ಅಕ್ಕ. ವಾಕಿಂಗೋ ವಾಕಿಂಗು. ನೋಡಿ ನೋಡಿ ಗಾಯ್ಸ್, ಬಾ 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 ಬಾ. ಹಾಂ ಅಪ್ಪ, ಸಂಜೆ ಆಲೇ 5 ಗಂಟೆ 5:30 ಆಗೈತೆ ಮೇ ಬಿ. ಒಂದು ನಿಮಿಷ, 5:35 ಟೈಮು. ಸೊ ಹಿಂಗೆ ನಮ್ಮ ಅಕ್ಕರ ಮನೆಗೆ ಹಿಂಗೆ ನಡ್ಕೊಂಡು ಬಂದೆ, ವಾಕ್ ಆಗುತ್ತೆ ಅಂತೇಳಿ. ಹನಿಮ ನೋಡಿ ಬೆಳಿಗ್ಗೆ ಬಂದಿದ್ದು ಇಲ್ಲಿ ನಮ್ಮ ಅಕ್ಕರ ಮನೆಗೆ. ಸುಮ್ಮನೆ ಆಟ ಆಡು ಆಟ ಆಡು, ಆ ಸ್ಕೂಲ್ ಯಾವಾಗ ಓಪನ್ ಆಗುತ್ತಪ್ಪ ಅಂತ ಅನಿಸುತ್ತೆ. ಆಟ ಒಂದು ಇದ್ಬಿಟ್ರೆ ಊಟ ಬೇಡ ಏನೂ ಬೇಡ. ಹಾಗೆ ನಮ್ಮಮ್ಮ ನಮ್ಮ ದೊಡ್ಡಮ್ಮ ಪಾಪು ಬಂದರು. ಆಯ್ ನೋಡಿ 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 ಗಾಯ್ಸ್, ನೋಡಿ ಗಾಯ್ಸ್.
ಗಾಯ್ಸ್ ಗಾಯ್ಸ್, ಇಲ್ಲ ನೋಡಿ ಗೈಸ್, ಪಪ್ಪಿ ಆಂಟಿ ಏನು ಮಾಡಲ್ಲ ಆಂಟಿ.
ಕೂದಲೇ ಇಲ್ವಲ್ಲ?
ಐತೆ ಅದು ವೈಟ್ ವೈಟ್ ಕಾಣಿಸೋದು ಹಂಗೆ.
ನೋಡಿ ಗಾಯ್ಸ್, ಮಕ್ಕಳ ಇವು ಮಕ್ಕಳ ಗಾಯ್ಸ್.
ಹೌದು ಗೈಸ್, ನಮ್ಮ ಮಕ್ಳಿಗೆ ಅವ ಇಲ್ಲ, ಒಬ್ರು ಇದು ಟೀಚರ್ ಇದ್ರೆ ಎಲ್ಲರೂ ಹಾಕೋದ್ರು.
ಆಂಟಿ ಆಂಟಿ ಆಂಟಿ, ನೋಡಿ ಗಾಯ್ಸ್, ಎತ್ತ ನೋಡ್ರಿ ಕಿಚ್ಚಾಡ್ತಿದಾರೆ.
ನಾವೇನ್ ಮಾಡ್ಬೇಕು? ನಾನು ಒಬ್ಳೇ ಇದ್ದಿದ್ದು, ನನಗೆ ಗೊತ್ತಿಲ್ಲ.
ಅದಕ್ಕೆ ಹೇಳೋದು ಕಿಚ್ಚಾಡ್ಬಾರ್ದು, ಮನ್ಸಿಗೆಲ್ಲ ನೋವಾಗುತ್ತೆ.
ಬಸ್ಸಿಗೆಲ್ಲ ಆಗಲ್ಲ ಗಾಯ್ಸ್.
ನೋಡಿ ಗಾಯ್ಸ್, ಇವು ಮಕ್ಕಳಲ್ಲ ಗಾಯ್ಸ್, ಬೋಳಿ ಮಕ್ಕಳು.
ಮಕ್ಕಳ ಗಾಯ್ಸ್, ನಾವು ನೋಡ್ರಿ ಗಾಯ್ಸ್, ಚೋಟ ಚೋಟ ಇದೀವಿ.
ಅಲ್ಲ, ಬೆಳಿಗ್ಗೆ ಬಂದಿದ್ದ ನಿಮ್ಮ, ನೀನು ಊಟ ಗೀಟ ಮಾಡ್ತೀಯ ಏನಿಲ್ಲ? ತಲೆ
ಮಾಡಿದೀನಿ, ತಿಂದಿದೀನಿ, ನೀನು ಹೋಗು.
ಎಲ್ಲಿ ತಿಂದೆ?
ಹೋಗಮ್ಮ.
ಎಲ್ಲಿ ತಿಂದೆ?
ತಿಂದಿದೀನಿ, ತಿಂದಿದೀನಿ.
ಯಾರು ಜಡೆ ಹಾಕಿದ್ದು ಹೇಳಿ? ಜಡೆ ತೋರಿಸು, ಯಾರು ಹಾಕಿದ್ದು? ಚೆನ್ನಾಗಿದೆ.
ನನ್ಗೂ ಇವಳಿಗೂ ಗುಣುಗ.
ನೀನು ಇವಾಗ ಮನೆಗೆ ಬರ್ತೀಯ ಏನು ಕತೆ?
ಆಂಟಿ, ದಿವ್ಯಾಕ ಬಚ್ಚಿಡ್ಕಂತು ಮೇಲೆ.
ಎಲ್ಲಿ ಗಾಯ್ಸ್? ಏನು ಮಾಡ್ತಿದ್ದೀರಾ ಗಾಯ್ಸ್? ಬಟ್ಟೆ ಬಟ್ಟೆ ನಡಿ, ಮನೆಗೆ ಹೋಗೋಣ. ಬೆಳಿಗ್ಗೆ ಬಂದಿದ್ದು. ನಿನಗೆ ಒಬ್ಳು ಅಮ್ಮ, ಒಬ್ರು ಅಪ್ಪ, ತಂಗಿ ಐದರ ಅಂತ ಏನಾನ ನೆನಪೈತ? ನೋಡಿ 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 ಗಾಯ್ಸ್. ಪಪ್ಪ, ಹಾಯ್ ಹಾಯ್.
ಎಲ್ಲ ಗ್ಯಾಸ್ ಎಲ್ಲ ಆಫ್ ಮಾಡ್ಕೊಂಡೆ.